ಅಲ್ಲಿಗೆ ಏನಾಗ್ಬೋದು ಅಲ್ಲಿಗೆ ಪೊಲೀಸ್ ಪೊಲೀಸರು ಬರುದಿಲ್ಲ ನಾನೇನು ಉದ್ದಾಗಲಿಕ್ಕೆ ಬಿಡ್ತಾರೆ ಉದ್ದಾಗ್ಲಿ ನಾನು ನನ್ನ ಅಷ್ಟಿಗೆ ಬರಬೇಕು ಅಷ್ಟೇ ಅದು ಬಟ್ಟೆ ಅದು ಯಾವ್ದು ಸಂಪ್ರಾಯ ಇಲ್ಲ ಒಂದು ದಿನ ಇದು ಪೋಸ್ಟ್ ಮಾರ್ಟಮ್ ಮಾಡುದಿಲ್ಲ ಅಲ್ಲಿ ಆಗುದಿಲ್ಲ ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನು ಇರಲಿಕ್ಕೆ ಅಂತ ಒಂದು ನಮ್ಮ ರೂಮ್ ಮುಂಬೈನವರು ಹೌದು ಆಗ ಹೂವಪ್ಪ ಇತ್ತು ಸುರೇಶ್ ಅಂತ ಹೂವಪ್ಪ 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 ಅನ್ಕೋದು అదే తాంగళు పోస్ట్ మార్టమ్మార్టమ్ జన ఇలా అదొందకి మాత్రం కంపౌండ్ బుద్ధుడు ಇದು ಮಾಡಿ ಅವರ ಲೋಕಲ್ ಕಲಿಸ್ಕೊಟ್ಟು ಲೋಕಲ್ ಅಲ್ಲಿ ತುಂಬಾ ಇದೆ ಅದು ಅದೇ ಕತೆ ಈಗ ಅಂತ ಇದ್ದಾರೆ ಆದ್ರೆ ನಾನು ಹೇಳಬೇಕಾದ್ರೆ ತುಂಬಾ ಕತೆ ಉಂಟು ನಮ್ಗೆ ಅನ್ಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ಮಾಡಿದ ದೇವರಿಗೆ ಅದು ಇವತ್ತು ಇದು ಮಾಡ್ತಾರೋ ಇಲ್ಲ ಅಂತ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ ನಾನು ಅಷ್ಟು ವರ್ಷ ಮಾಡಲಿಕ್ಕೆ ಮೂರುವರೆ ಲಕ್ಷ ಕೊಡ್ಬೇಕು 500 ರೂಪಾಯಿ ನೋಟು 6 ಕಟ್ಟು ಬಿಡ ತುಂಬ ನಮ್ಮನ ಕರೆಸಿದಂತೆ ನಮ್ಮ ಕರೆಸಿದವನ ಸಹ ಸಾವಿರ ಇಟ್ಲೇ ಬೆಲೆಗೆ ಆಗರಿಕರೆ ಮಾತಾಡ್ತಿರುತ್ತೆ ದೇ ಕಲ್ಸುನಮ್ಮ ಹಾಗೆ 6 ಕಟ್ಟು ಬಿಡ ತುಂಬ ಬರೆ ಗೆರೆ ಕಟ್ಟು ಬಿಡಲಿ ಮಾತ್ರ ನಮಗೆ ಭಾಗ ಮಾಡಿ ನಮಗೆ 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 ಭಾಗ್ಯ ಆತರೆ ಅಷ್ಟು ಮಾಡಿ ರತನಾಕ ಬಾ ಲಾಲಿಯನ್ನು ಜರ ಗುಂಗಿಸಿ ಹೋಗೋ ತನಕ ನನ್ನ ಜೊತೆ ರಾಜಸ್ಥಾನ ನಿಂತಾ ಯ ಜನಜಿಶೆ ಅವರು ಸೂಪರ್ ಅಷ್ಟೇ ಗ್ರಾಮಸ್ಥಳ ಈ ನೇತ್ರಾವತಿ ಸಿಕ್ಕಿ ಅದ ನೇತ್ರಾವತಿ ಅಂತ ಹೇಳಿದ್ರೆ ಅದು ಗವರ್ನಮೆಂಟ್ ಜಾಗ ಬೇಕು ಅದು ಗವರ್ನಮೆಂಟ್ ಜಾಗ ಇವರಿಗೆ ಹೇಳ್ಲಿ ಇವ್ರು ಹುಟ್ಟಿದಾರೆ ಹೇಗ್ ಇರೋದು ಸರ್ಕಾರದ ಇರ್ಬೇಕ್ ಸರ್ಕಾರದ ಯಾವುದೂ ಇಲ್ಲ ನಾವು ಯಾರನ್ನ ಕಲ್ಲ ಅಂತ ಹೇಳಿದ್ವಿ ಅವರೇ ಆ ಅವರನ್ನೇ ಪೊಲೀಸ್ ಇಟ್ಕೊಂಡು ಹೊಡಿಲಿಕ್ಕೆ ಗೊತ್ತಲ್ಲ ನಾವು ಹೇಳಿದವ್ರಿಗೆ ಅವ್ರು ಇಟ್ಕೊಂಡು ಹೊಡಿಬೇಕು ಹಾಗೆ ಯಾಕಂದ್ರೆ ನಾನು ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೋಗ್ತಾರೆ ನಮ್ಗೆ ಜನಗಳು ಇದ್ದಾರೆ ಗೊತ್ತಾದ್ರೆ యాక్రె ఇం హెల్ తు రక్త పర్వాలేదు అదే పోలీస్ కేస నమ్మన్నెం వడ్సారు ముగలె రక్త బయంకర నిన్న అప్పంద ధ్యామ్ ఆగి రక్త ఎలా తుంబా జన రక్త సురేఖ సముద్రులు ఊట మాడ కారణ ఒకే హోయూ అంతి గలకి మన